ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಲಾಲಕೃಷ್ಣ ಅಡ್ವಾಣಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಬಂದದ್ದು ಎಷ್ಟು ಜನರಿಗೆ ಸಂತೋಷವಾಗಿದೆಯೋ ಹಾಗೆಯೇ ಕೆಲವಷ್ಟು ಜನರಿಗೆ ಅಸೂಯೆಯನ್ನುಂಟು ಮಾಡಿರುವುದು ನಿಜ ಮತ್ತು ಜೀರ್ಣಿಸಿಕೊಳ್ಳಲಿಕ್ಕೆ ಆಗದೇ ಇರುವುದು ಕೂಡ ಅಷ್ಟೇ ದಿಟ. ಏನು ಈ ರೀತಿ ಆಗೋಯ್ತಲ್ಲ, ನರೇಂದ್ರ ಮೋದಿಗೂ ಅಡ್ವಾಣಿಗೂ ಹಚ್ಚಿಡಬೇಕು ಅಂತ ಮಾಡಿದ್ವಿ, ನರೇಂದ್ರ ಮೋದಿ ಯಾವಾಗಲೂ ಸಪ್ರೆಸ್ ಮಾಡ್ತಾರೆ ಅಡ್ವಾಣಿ ಅವ್ರನ್ನ ಅಂತ ನಾವು ನಿರಂತರವಾಗಿ ಹೇಳ್ಕೊಂಡು ತಿರುಗ್ತಾ ಇದ್ವಿ. ಅಂಥ ಅಡ್ವಾಣಿ ಅವರಿಗೆ ಕೊಟ್ಬಿಟ್ರಲ್ಲ, ಹೇಗೆ ಇದನ್ನು ಜೀರ್ಣಿಸಿಕೊಳ್ಳುವುದು? ಅದಕ್ಕಾಗಿ ಒಂದಿಲ್ಲ ಒಂದು ಕಾರಣಗಳನ್ನು ಹೇಳ್ತಾ ಇದ್ದಾರೆ. ಒಂದು, ರಾಜಕೀಯ ಕಾರಣಕ್ಕಾಗಿ ಲಾಲ್ಕೃಷ್ಣ ಅಡ್ವಾಣಿ ಅವರಿಗೆ ಭಾರತ ರತ್ನ ಕೊಡಲಾಯಿತು. ಲಾಲ್ಕೃಷ್ಣ ಅಡ್ವಾಣಿ ಅವ್ರಿಗೆ ಭಾರತ ರತ್ನ ಕೊಟ್ಟರೆ ಓಟ್ಗಳೇನಾದರೂ ಜಾಸ್ತಿ ಆಗ್ತವ? BJP ಅವ್ರು ಹಾಕೋದು BJP ಅವ್ರಿಗೆ ಹಾಕೇ ಹಾಕ್ತಾರೆ, ಅದಕ್ಕೇನು ಕಾರಣವೇ ಇಲ್ಲ, ಅದಕ್ಕೆ ಅರ್ಥ ಇಲ್ಲ. ಒತ್ತಡದಲ್ಲಿ ಈ ರೀತಿಯಾಗಿ ಕೊಟ್ಟರು ಅವರು. ತಮ್ಮ ಮೇಲೆ ಆರೋಪ ಬರ್ತಾ ಇತ್ತು ನಿರಂತರವಾಗಿ, ಅದಕ್ಕೆ ಅದನ್ನು ಸಮರ್ಥಿಸಿಕೊಳ್ಳಿಕ್ಕಾಗಿ, ಅದು ಸುಳ್ಳು ಅಂತ ಹೇಳಲಿಕ್ಕಾಗಿ ಈ ರೀತಿ ಕೊಟ್ಟರು ನರೇಂದ್ರ ಮೋದಿ ಅವರು ಅಡ್ವಾಣಿಯವರಿಗೆ. ಶತ ಸುಳ್ಳು ಅದು. ಯಾಕೆಂದರೆ ಗೋಧ್ರಾ ಹತ್ಯಾಕಾಂಡ ಆದಂಥ ಸಂದರ್ಭದಿಂದ ಹಿಡಿದು ಅವ್ರ ಮೇಲೆ ಪ್ರಹಾರ ನಡೀತಾ ಇದೆ, ಯಾವುದಕ್ಕೂ ಜಗ್ಲಿಲ್ಲ ಬಗ್ಲಿಲ್ಲ. ಅಂಥವರು ಬೇರೆಯವರೇನೋ ಮಾತಾಡ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಅಡ್ವಾಣಿಯವರಿಗೆ ಈ ರೀತಿ ಕೊಡುವಂಥ ಪ್ರಶ್ನೆಯೇ ಬರೋದಿಲ್ಲ. ನರೇಂದ್ರ ಮೋದಿಯವರ ಮನಸ್ಥಿತಿ, ನರೇಂದ್ರ ಮೋದಿಯವರ ಸ್ವಭಾವ ಯಾರಿಗೆ ಗೊತ್ತಿಲ್ವೋ ಅವರು ಮಾತ್ರ ಈ ರೀತಿ ಮಾತಾಡಲಿಕ್ಕೆ ಸಾಧ್ಯ. ಅದು ಎಡಚರರು, ವಿಚಾರವಾದಿಗಳು, ವಿಪಕ್ಷದವರು, ಕಾಂಗ್ರೆಸ್ನವರು ಮಾತ್ರ ಈ ರೀತಿ ಆಲೋಚನೆ ಮಾಡಲಿಕ್ಕೆ ಸಾಧ್ಯ. ಹಾಗೆ ನೋಡಿದರೆ ಯಾವುದೇ ಒಬ್ಬ ವ್ಯಕ್ತಿಯನ್ನು ತುಳಿಯಬೇಕು, ಆತನನ್ನು ದಮನಿಸಬೇಕು, ಪತನಗೊಳಿಸಬೇಕು, ಆತ ರಾಜಕಾರಣದಲ್ಲಿ ಇರಬಾರ್ದು, ಆ ರೀತಿ ಮಾಡಬೇಕು ಅಂತ ನರೇಂದ್ರ ಮೋದಿ ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ಮಾಡ್ಬೋದು. ಅಂಥ ಯಾವ ಪ್ರಯತ್ನವನ್ನು ಎಂದೂ ಅವರು ಮಾಡಲಿಲ್ಲ. ಹಾಗೆ ನೋಡಿದರೆ ಅಡ್ವಾಣಿಯವರು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬಾರ್ದು ಅಂತ ಹಠ ಹಿಡಿದಂಥ ಮನುಷ್ಯ, ನಿಮಗೆಲ್ಲ ಗೊತ್ತಿರುವಂಥದ್ದು. ನರೇಂದ್ರ ಮೋದಿ ಭಾರತೀಯ ಜನತಾ ಪಕ್ಷ NDAದಿಂದ ಪ್ರಧಾನಮಂತ್ರಿ ಅಭ್ಯರ್ಥಿ ಆಗಬಾರದು ಅಂತ ಯಾರಾದರೂ ಹಠ ಹಿಡಿದಿದ್ರೆ ಅದು ಲಾಲ್ಕೃಷ್ಣ ಅಡ್ವಾಣಿಯವರು. ಅದಕ್ಕೆ ಸ್ವಲ್ಪ ಹಿಂದೆ ಹೋಗ್ಬೇಕು ನೀವು. ಗೋವಾದಲ್ಲಿ ರಾಷ್ಟ್ರೀಯ ಕಾರ್ಯಕಾರಿಣಿ, ಆ ರಾಷ್ಟ್ರೀಯ ಕಾರ್ಯಕಾರಿಣಿಯಲ್ಲಿ ಪಂಚರಾಜ್ಯಗಳ ಚುನಾವಣೆಗೆ ಯಾರನ್ನ ಪಬ್ಲಿಸಿಟಿ ಕಮಿಟಿ ಚೇರ್ಮನ್ ಮಾಡಬೇಕು ಅನ್ನುವಂಥ ಚರ್ಚೆ ಆಗತ್ತೆ. ಇದೇ ರಾಜಸ್ಥಾನ, ಛತ್ತೀಸ್ಗಢ, ಮಧ್ಯಪ್ರದೇಶ ಇರುವಂಥ ಒಂದು 5 ರಾಜ್ಯಗಳು. ಗೋವಾದ ಮುಖ್ಯಮಂತ್ರಿ ಆಗಿದ್ದವರು ಆವಾಗ manohar Parikkar ಅವರು, ಪಾಪ ಈಗ ತೀರ್ಕೊಂಡಿದ್ದಾರೆ, ಕ್ಯಾನ್ಸರ್ನಿಂದ ತೀರ್ಕೊಂಡ್ರು ಅವರು. manohar Parikkar ಹೇಳ್ತಾರೆ ನರೇಂದ್ರ ಮೋದಿ ಅವ್ರನ್ನ ಮಾಡೋಣ ಅಂತ. ಯಾವ ಕಾರಣಕ್ಕೂ ನರೇಂದ್ರ ಮೋದಿ ಅವ್ರನ್ನ ಮಾಡೋದು ಬೇಡ, ಶಿವರಾಜ್ ಸಿಂಗ್ ಚೌಹಾಣನ್ನು ಮಾಡೋಣ ಅಂತಾರೆ ಲಾಲ್ಕೃಷ್ಣ ಅಡ್ವಾಣಿ ಅವರು. ಯಾವಾಗ ಇಲ್ಲ ಎಲ್ಲರೂ ನರೇಂದ್ರ ಮೋದಿ ಆಗಲಿ ಅಂತ ಹಠ ಹಿಡಿತಾರೆ, ಅವಾಗ ಹೇಳ್ತಾರೆ ಹಾಗಾದ್ರೆ ಒಂದು ಕೆಲಸ ಮಾಡೋಣ, ನರೇಂದ್ರ ಮೋದಿ ಮತ್ತು ಶಿವರಾಜ್ ಸಿಂಗ್ ಚೌಹಾಣ್ ಇಬ್ಬರನ್ನೂ ಸೇರಿ ಮಾಡೋಣ.
ಇಲ್ಲ, ಆಗಲ್ಲ, ಒಬ್ಬರನ್ನೇ ಮಾಡೋದು. ಕೊನೆಗೆ NarendraModi ಅವ್ರನ್ನ ಪಬ್ಲಿಸಿಟಿ ಕಮಿಟಿ ಚೇರ್ಮನ್ ಮಾಡಲಾಗುತ್ತೆ. ಅದಾದ ಮೇಲೆ ಪಾರ್ಲಿಮೆಂಟ್ರಿ ಬೋರ್ಡ್ ಮೀಟಿಂಗು. ಪಾರ್ಲಿಮೆಂಟ್ರಿ ಬೋರ್ಡ್ ಮೀಟಿಂಗಲ್ಲಿ ಏನು ತೀರ್ಮಾನ ಆಗಬೇಕು? ಯಾರು ಪ್ರಧಾನಮಂತ್ರಿ ಅಭ್ಯರ್ಥಿ ಆಗಬೇಕು ಅಂತ. ಮತ್ತು ಅದೇ manohar Parikkar ಅವರು NarendraModi ಅವರು ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಹೇಳ್ತಾರೆ. ಉಳಿದ ಭಾಳಷ್ಟು ಸದಸ್ಯರು ಒಪ್ಕೋತಾರೆ. ಅದರ ಲಾಲ್ಕೃಷ್ಣ ಅಡ್ವಾಣಿ ಅವರ ಪಟಾಲಂ ಇರುತ್ತಲ್ಲ, ಅದು ಒಪ್ಕೊಳ್ಳೋದಿಲ್ಲ. ಅದೆಂಗೆ NarendraModi ಅವ್ರನ್ನ ಮಾಡ್ತೀರೋ, ಅವ್ರ ಮೇಲೆ ಭಾಳಷ್ಟು ಆರೋಪಗಳಿದ್ದಾವೆ. 2002 ಗೋಧ್ರಾ ಹತ್ಯಾಕಾಂಡದ ಇದು ಇದೆ, ಅವ್ರ ಮೇಲೆ ಆರೋಪ ಇದೆ, ಎಲ್ಲ ಕ್ಲಿಯರ್ ಆಗಿಬಿಟ್ಟಿರ್ತದೆ. ಆದರೂ ಇವ್ರು ಹೇಳೋದು ಕಾರಣಗಳು ಬೇಡ. ಅವರು ಅದರಲ್ಲಿ ಮುಂಚೂಣಿಯಲ್ಲಿ ನಿಂತವ್ರು ಯಾರು? ಹಾಗೇ ನಮ್ಮ ಕರ್ನಾಟಕದ AnantkumarKumar, SushmaSwaraj, ArunJaitley, VenkaiahNaidu ಆಚೆ ಈಚೆ ಎರಡು ಕಡೆ, VenkaiahNaidu ಎರಡು ಕಡೆ ಇರ್ತಾರೆ. ಈ ಅಡ್ವಾಣಿ ಯಾರ್ಯಾರನ್ನ ಬೆಳೆಸಿದ್ರು ಅವರೆಲ್ಲ NarendraModi ಆಗಬಾರದು ಅಂತ ಹಠ. ಕೊನೆಗೆ ತೀರ್ಮಾನ ಏನಾಗತ್ತೆ? NarendraModi ಅವರೇ ಪ್ರಧಾನಮಂತ್ರಿ ಅಭ್ಯರ್ಥಿ ಅನ್ನೋದು ತೀರ್ಮಾನ ಆಗಿಬಿಡುತ್ತೆ. ಅವಾಗ ಅತಿ ಹೆಚ್ಚು ಬೇಸರಗೊಂಡಂಥ ಮನುಷ್ಯ ಯಾರಾದರೂ ಇದ್ದರೆ ಅದು ಲಾಲ್ಕೃಷ್ಣ ಅಡ್ವಾಣಿ ಅವರು. ಆಗಬಾರದು ಅಂತ ಇತ್ತು ಅವ್ರಿಗೆ. ಸುಷ್ಮಾ ಸ್ವರಾಜ್ ಅವರು ಒಂದು ಹೆಜ್ಜೆ ಮುಂದೆ ಹೋಗಿ ಅವತ್ತು ಏನು ಪಾರ್ಲಿಮೆಂಟ್ರಿ ಬೋರ್ಡ್ ಮೀಟಿಂಗ್ ಇದೆಯಲ್ಲ, ಅದ್ರ ಮಿನಿಟ್ಸ್ ಬರೆಯುವಾಗ ನನ್ನ ವಿರೋಧವನ್ನು ನೀವು ದಾಖಲೆ ಮಾಡಬೇಕು ಅಂತ ಹಠ ಮಾಡ್ತಾರೆ. ಆದರೆ NarendraModi ಎಂದೂ ಅಡ್ವಾಣಿಯವ್ರ ಬಗ್ಗೆ ಈ ಕೆಟ್ಟದಾದಂಥ ಒಂದೇ ಒಂದು ದಿವಸವೂ ಅಭಿಪ್ರಾಯವನ್ನು ಇಟ್ಕೊಳ್ಳಿಲ್ಲ. ಯಾವ ಗುಜರಾತ್ ಸಂದರ್ಭದಲ್ಲಿ ರಥಯಾತ್ರೆ ಬಂದಾಗ ಸಹಾಯಕನ ಹಾಗೆ ನಿಂತು ರಾಮರಥಯಾತ್ರೆಯ ಕೈಂಕರ್ಯವನ್ನು, ಸೇವೆಯನ್ನು ಮಾಡಿದರು, ಅದೇ ಮನಸ್ಥಿತಿಯಲ್ಲಿ ಅಡ್ವಾಣಿ ಜೊತೆಗಿದ್ದರು. ಭಾಳಷ್ಟು ಜನರಿಗೆ ಇದು ಗೊತ್ತೇ ಇಲ್ಲ. ಅಡ್ವಾಣಿ ಬಗ್ಗೆ ಅವರಿಗೆ ಭಾಳಷ್ಟು ಬೇಸರ ಇದೆ ಅಂತೆ. ಖಂಡಿತವಾಗಿ ಇರಲಿಲ್ಲ ಅವ್ರಿಗೆ. ಅಷ್ಟೇ ಅಲ್ಲ, ಯಾರು ಇವರು ವಿರುದ್ಧ ಹೋರಾಟ ಮಾಡಿದ್ರಲ್ಲ, ಓಪನ್ ಆಗಿ ಹೋರಾಟ ಮಾಡಿದ್ದೀವ್ರೆಲ್ಲರೂ, ಯಾರ್ಯಾರು ಅವ್ರ ವಿರುದ್ಧ ಹೋರಾಟ ಮಾಡಿದ್ರು ಅವ್ರಿಗೆಲ್ಲ ಸ್ಥಾನಗಳ ಮಾನಗಳನ್ನು ಕೊಟ್ಟರು. ಸ್ವತಃ ಸುಷ್ಮಾ ಸ್ವರಾಜ್ಗೆ ವಿದೇಶಾಂಗ ಸಚಿವೆ ಮಾಡಿದ್ರಿ. ಏನು ಸಾಮಾನ್ಯನ ವಿಚಾರ ಮಾಡಿ ನೋಡಿ. ಈ ದೇಶದಲ್ಲಿ ವಿದೇಶಾಂಗ ವ್ಯವಹಾರಗಳ ಸಚಿವೆಯಾಗಿ ಒಬ್ಬ ಮಹಿಳೆಯನ್ನು ಆಯ್ಕೆ ಮಾಡಿದ್ದು NarendraModi ಅವರು. ಯಾರನ್ನ? ತಮ್ಮ ವಿರುದ್ಧ ಪ್ರಧಾನಮಂತ್ರಿ ಆಗಬಾರದು ಅಂತ ಹೋರಾಟ ಮಾಡಿದಂಥವ್ರನ್ನ. ಸ್ವಲ್ಪ ದಿನ ಬಿಟ್ಟು ಅನಂತಕುಮಾರ್ನು ಕೂಡ ಮಿನಿಸ್ಟರ್ ಮಾಡಿದರು. ಹಾಗೆ ಅವರು ಸೇಡಿನ ರಾಜಕಾರಣ ಮಾಡೋದಾಗಿದ್ದರೆ, ಅವರು ಗುಜರಾತ್ನಲ್ಲಿ ಮುಖ್ಯಮಂತ್ರಿ ಆಗಿದ್ರಲ್ಲ, ಆ ಕಾಲದಿಂದ ಅವ್ರಿಗೆ ಇನ್ನಿಲ್ಲದ ಹಾಗೆ ಉಪಟಳ ಕೊಟ್ಟಂಥವ್ರು ದೊಡ್ಡ ಲಿಸ್ಟೇ ಇದೆ. ದೂರ ಹೋಗ್ಬೇಡ್ರಿ. ಸೋನಿಯಾ ಗಾಂಧಿ ಅವರು ಹೇಗಾದರೂ ಮಾಡಿ NarendraModi ಅವ್ರನ್ನ ಜೈಲಿಗೆ ಹಾಕಿಸ್ಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡಿದರು. ಟಾಸ್ಕ್ ಫೋರ್ಸ್ ಮಾಡಿದರು, ಎಲ್ಲ ಮಾಡಿದರು. ಹೇಗಾದರೂ ಮಾಡಿ NarendraModi ಅವ್ರನ್ನ ಹತ್ತಿಕ್ಬೇಕು, ಗುಜರಾತ್ನಲ್ಲಿ ಅವರು ಇರಬಾರ್ದು, ಜೈಲಿಗೆ ಹೋಗ್ಬೇಕು ಅಂತ ಪ್ರಯತ್ನ ಮಾಡಿದರು. ಪೊಲೀಸ್ ಆಫೀಸರ್ನ ನೇಮಿಸಿದರು, ಅವ್ರ ವಿರುದ್ಧ ಪಿತೂರಿ ಮಾಡಿಸಿದ್ರು, ದುಡ್ಡು ಕೊಟ್ಟರು, ಅಹಮದ್ ಪಟೇಲ್ನ ಬಳಸ್ಕೊಂಡ್ರು, ಅವ್ರ ವಿರುದ್ಧ ಕೇಸ್ಗಳನ್ನ ಹಾಕ್ಸಿದ್ರು. ಆದರೂ ಕೂಡ NarendraModi ಒಂದೇ ಒಂದು ದಿವಸ ಅವರ ವಿರುದ್ಧ ಯಾವುದೇ ರೀತಿಯಾದಂಥ ಸೇಡಿನ ರಾಜಕಾರಣವನ್ನು ಇಲ್ಲಿವರೆಗೂ ಮಾಡ್ಕೊಂಡು ಬರಲಿಲ್ಲ. ನರೇಂದ್ರ ಮೋದಿಯವರ ಔದಾರ್ಯ, ನರೇಂದ್ರ ಮೋದಿಯವರ ಮನಸ್ಥಿತಿ ಅರ್ಥ ಯಾರಿಗಾಗತ್ತೆ? ಅವ್ರಿಗೆ ಈ ಸತ್ಯ ಗೊತ್ತಿರುತ್ತೆ. ಬಹಳಷ್ಟು ಜನರಿಗೆ ಈ ವಿಚಾರಗಳೇ ಅರ್ಥ ಆಗಿರೋದಿಲ್ಲ. ಅವರು ನರೇಂದ್ರ ಮೋದಿಯವ್ರನ್ನ ನರೇಂದ್ರ ಮೋದಿಯವರೇ ರಾಮ ಮಂದಿರದ ಪೂಜಾ ಕೈಂಕರ್ಯಕ್ಕೆ ಕರೆಯಲಿಲ್ಲ, ಪ್ರಾಣ ಪ್ರತಿಷ್ಠೆಗೆ ಕರೀಲಿಲ್ಲ ಅಲ್ರಿ. ಅದನ್ನು ತೀರ್ಮಾನ ಮಾಡಬೇಕಾಗಿದ್ದು ತೀರ್ಥಕ್ಷೇತ್ರ ಟ್ರಸ್ಟ್ ಅಂತಿದೆ ಅಲ್ಲ, ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅಂತೇಳಿ. ಆ ಟ್ರಸ್ಟ್ನಲ್ಲಿರುವಂಥ ಟ್ರಸ್ಟಿಗಳು ತೀರ್ಮಾನ ಮಾಡ್ತಾರೆ. ನರೇಂದ್ರ ಮೋದಿ ಅವ್ರನ್ನ ಅತಿಥಿಯನ್ನಾಗಿ ಕರೆದದ್ದು ಅವರೇ. ತೀರ್ಥಕ್ಷೇತ್ರ ಟ್ರಸ್ಟ್ನವ್ರು ಹೋಗಿ ಕಾಣಿಕೆ ಇದನ್ನು ಕೊಟ್ಟು, ಪುಷ್ಪಗುಚ್ಛ ಕೊಟ್ಟು, ನೀವು ಬಂದು ಕಾರ್ಯಕ್ರಮ ನೆರವೇರಿಸ್ಬೇಕು ಅಂತ ಕರೆದಿರೋದು, ಆಹ್ವಾನ ಮಾಡಿರೋದು. ಅದೇ ರೀತಿ ಯಾರನ್ನ ಕರಿಬೇಕು ಯಾರನ್ನ ಕರಿಬಾರ್ದು ಅಂತ ತೀರ್ಮಾನ ಮಾಡಬೇಕಾಗಿದ್ದ ಟ್ರಸ್ಟು ವಯಸ್ಸಿನ ಮಾನದಂಡವನ್ನು ಇಟ್ಕೊಂಡು 96.5 ವರ್ಷ, 97 ವರ್ಷ ಆಗಿದೆ, ಈಗ ಬಂದಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ, ಅಲ್ಲಿರುವಂಥ ಸೆಕ್ಯೂರಿಟಿ ಸಿಸ್ಟಮು ಅದೆಲ್ಲದರ ಮಧ್ಯೆ ಆಗೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಕರೆದಿರಲ್ಲ. ಆಮೇಲೆ ಕರೆದ್ರು. ಅದಕ್ಕೂ ನರೇಂದ್ರ ಮೋದಿಗೂ ಸಂಬಂಧವೇ ಇಲ್ಲ. ಆಮೇಲೆ ನರೇಂದ್ರ ಮೋದಿ ಲಾಲಕೃಷ್ಣ ಅಡ್ವಾಣಿ ಬರೋದ್ರಿಂದ ನರೇಂದ್ರ ಮೋದಿಯವರ ಬೆಲೆ ಕಡಿಮೆ ಆಗತ್ತೆ ಅಂತ ನರೇಂದ್ರ ಮೋದಿ ಭಾವಿಸ್ತಾರೆ ಅಂತ ಭಾಳಷ್ಟು ಜನ ಮಾತಾಡ್ಕೋತಾರೆ. ನರೇಂದ್ರ ಮೋದಿಯವರ ಕೀರ್ತಿ ಶಿಖರ ಹೇಗಿದೆ ಅಂದರೆ ಹಿಮಾಲಯದ ಎತ್ತರಕ್ಕಿದ್ದಾರೆ ನರೇಂದ್ರ ಮೋದಿ. ಇನ್ನೊಬ್ರು ಯಾರೋ ಬರೋದ್ರಿಂದ ನರೇಂದ್ರ ಮೋದಿ ಸಣ್ಣವರಾಗ್ತಾರೆ ಅಂತ ಪರಿಭಾವಿಸಲಿಕ್ಕೆ ಸಾಧ್ಯವೇ ಇಲ್ಲ. ರಾಜಕಾರಣದಲ್ಲಿ ಅತ್ಯಂತ ಏನೂ ಇರಲಾರ್ದಂಥ ಬಾಲ್ಯಾವಸ್ಥೆಯಲ್ಲಿ ಆಲೋಚನೆ ಮಾಡೋ ಜನ ಇದ್ದಾರಲ್ಲ, ಏನೂ ಗೊತ್ತಿರಲಾರ್ದಂಥವ್ರು, ಅಂಥವ್ರು ಇಂಥ ಆರೋಪಗಳನ್ನು ಮಾಡ್ಬೋದು. ಅದು ಬಿಟ್ಟರೆ ಕುಯುಕ್ತಿ, ಕುಚೇಷ್ಟೆ, ಕುಚೋದ್ಯ ಮಾಡುವಂಥ ವಿಪಕ್ಷದವರು ಈ ರೀತಿ ಮಾತಾಡಬಹುದು. ಆದರೆ ನರೇಂದ್ರ ಮೋದಿಯವರಿಗೆ ಅಡ್ವಾಣಿಯವರಿಗಿರುವಂಥ ಅಡ್ವಾಣಿಗೆ ಕೊಡಬೇಕಾದಂಥ ಬೆಲೆ ಏನಿದೆ ಇಡೀ ಜೀವನದುದ್ದಕ್ಕೂ ಕೊಟ್ಕೊಂಡ್ಬಂದರು. ತಾವು ಪ್ರಧಾನಮಂತ್ರಿ ಆಗುವಾಗಲೂ ಆಗುವುದಕ್ಕಿಂತ ಮುಂಚೆ, ಅದಕ್ಕಿಂತ ವಿಶೇಷ ಇನ್ನೊಂದು ಹೇಳಬೇಕು, ಅಡ್ವಾಣಿ ಆಮೇಲೆ ನರೇಂದ್ರ ಮೋದಿಯವರ ಸಂಬಂಧ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಗೋಧ್ರಾ ಹತ್ಯಾಕಾಂಡ ಆದಮೇಲೆ ಅಟಲ್ ಬಿಹಾರಿ ವಾಜಪೇಯಿ ಅವರು ನರೇಂದ್ರ ಮೋದಿ ಅವರನ್ನ ಕೆಳಗಿಳಿಸ್ಬೇಕು ಗುಜರಾತ್ ಮುಖ್ಯಮಂತ್ರಿ ಸ್ಥಾನದಿಂದ ಅಂತ ಹಠ ಹಿಡಿತಾರೆ ಅಟಲ್ ಬಿಹಾರಿ ವಾಜಪೇಯಿ ಅವರು. ಬೇಡ ಅವ್ರನ್ನ ಚೇಂಜ್ ಮಾಡಿ ಅಂತ. ಇಲ್ಲ ಅವರೇ ಮುಂದುವರಿಬೇಕು ಅಂತ ಹಠ ಮಾಡಿದ ವ್ಯಕ್ತಿ ಯಾರಾದರೂ ಇದ್ದರೆ ಅದು LK Advani. ಅಂದರೆ ಇಲ್ಲಿ ನಾವು ಏನು ನೋಡಬೇಕು ಅಂದರೆ LK ಅಡ್ವಾಣಿಯವರ ಮೇರು ವ್ಯಕ್ತಿತ್ವ ಮತ್ತು ನರೇಂದ್ರ ಮೋದಿಯವರ ಔದಾರ್ಯ ಮತ್ತು ಮೇರು ವ್ಯಕ್ತಿತ್ವ ಎರಡನ್ನೂ ಗಮನಿಸಬೇಕಾದಂಥದ್ದು. ಇಬ್ಬರು ಭಾಳ ದೊಡ್ಡ ವ್ಯಕ್ತಿಗಳು, ಇಬ್ಬರು ಯಾರೂ ಇದರಲ್ಲಿ ಸಣ್ಣವರಲ್ಲ. ಈಗ ಅಡ್ವಾಣಿ ನರೇಂದ್ರ ಮೋದಿ ಬೇಡ ಅಂದ ತಕ್ಷಣ ಅಡ್ವಾಣಿ ಕೆಟ್ಟವರು ಅಂತ ಎಂದೂ ನಾವು ಪರಿಭಾವಿಸಬಾರ್ದು. ಈ ವ್ಯಕ್ತಿ ಈ ಸಂದರ್ಭದಲ್ಲಿ ಈತ ಪ್ರಧಾನಮಂತ್ರಿ ಅಭ್ಯರ್ಥಿ ಆಗ್ಲಿಕ್ಕೆ ಸರಿಯಲ್ಲ ಅಂತ ಅವರ ಆ ಕ್ಷಣದ ಭಾವನೆ ಆಗಿತ್ತು ಅಷ್ಟೇ ಅದು. ಅದರ ಅರ್ಥ ಇವರಿಬ್ಬರು ದ್ವೇಷಿಗಳು, ಒಬ್ರಿಗೊಬ್ರು ಆಗೋದಿಲ್ಲ, ಶತ್ರುತ್ವ ಇದೆ ಅಂತ ನಮ್ಮಂಥ ಜನಸಾಮಾನ್ಯರು ಅನ್ಕೋಬೇಕೇ ವಿನಃ ಅವರು ಆ ರೀತಿ ಆಲೋಚನೆಯನ್ನೇ ಮಾಡೋದಿಲ್ಲ. ನರೇಂದ್ರ ಮೋದಿ ಅವರು ಅಡ್ವಾಣಿ ಅವ್ರನ್ನ ಕೈ ಹಿಡಿದು ಕರ್ಕೊಂಡು ಹೋಗಿರುವಂಥ ಎಷ್ಟೋ ವಿಡಿಯೋಗಳಿದಾವೆ, ನೀವು ನೋಡಲಿಕ್ಕೆ ಸಾಧ್ಯವೇ ಇಲ್ಲ ಅಥವಾ ಗಮನಿಸಿರ್ತೀರಿ. ಈಗ ಅತಿ ಹೆಚ್ಚು ಸಂತೋಷ ಪಟ್ಟವ್ರು ಯಾರಾದರೂ ಇದ್ದರೆ ಅಡ್ವಾಣಿಯವರಿಗೆ ಭಾರತ ರತ್ನ ಮಂದಿರೋ ಬಗ್ಗೆ ಅದು ಮೊದಲೇ ನರೇಂದ್ರ ಮೋದಿ ಆಗಿರ್ತಾರೆ. ಖಂಡಿತವಾಗಿ ಇದನ್ನು ಅರ್ಥ ಮಾಡಿಕೊಳ್ಳಾರದೆ ಅವ್ರ ಬಗ್ಗೆ ಟೀಕೆ ಮಾಡೋರು ಇದ್ದಾರಲ್ಲ, ಅವರಿಗೆ ನಾವು ಏನನ್ನು ಉತ್ತರ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಚಾರದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.